ಬೆಟ್ಟವು ನಿನ್ನದೇ, ಬಯಲು ನಿನ್ನದೇ, ಕಬ್ಬಿಣಗಳಿಗೆ.
ಜನರ ಆರ್ಥಿಕ ಸಾಮಾಜಿಕ ಪ್ರಗತಿಗೆ ಇಂಬು ಕೊಟ್ಟಿರುವ ಈ ಮಹತ್ವಾಕಾಂಕ್ಷಿ ಯೋಜನೆಗಳ ನೂತನ ಕಚೇರಿಯನ್ನು ಉದ್ಘಾಟಿಸಿಕೊಂಡು, ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರುವ ಮಾನ್ಯ ಶಾಸಕರಿಗೆ, ಎಲ್ಲ ಹಿರಿಯ ಮುಖಂಡರಿಗೆ ಧನ್ಯವಾದಗಳು, ಪ್ರಣಾಮಗಳು. ಈಗ ತಾಲೂಕಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಮಾನ್ಯ ಅಧ್ಯಕ್ಷರನ್ನು ಒಳಗೊಂಡು ಎಲ್ಲ ಸಮಿತಿಯ ಸದಸ್ಯರುಗಳಿಗೆ ಗುರುತಿನ ಚೀಟಿಯನ್ನ ಮಾನ್ಯ ಶಾಸಕರು ಹಾಗೂ ಎಲ್ಲ ಹಿರಿಯರು ವಿತರಿಸಬೇಕಂತ ವಿನಂತಿಸ್ಕೊತಾ ಇದ್ದಾರೆ. ಮೊದಲಿಗೆ ಪ್ರಶಾಂತ್ ಅಣ್ಣ ಕಾಳೆ ಅವರಿಗೆ ID card ಅನ್ನ ಮಾನ್ಯ ಶಾಸಕರು ಕರ್ನಾಟಕ ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆಯ ಘನತೆಯ ID card ಅನ್ನ ಧರಿಸ್ತಾ ಇದ್ದಾರೆ ಪ್ರಶಾಂತ್ ಅಣ್ಣ ಕಾಳೆ ಅವರು. ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದಾವೆ. ಎಲ್ಲ ಸಮಿತಿಯ ಸದಸ್ಯರುಗಳಿಗೆ ಅವುಗಳನ್ನ ವಿತರಿಸಬೇಕಂತ ಸತೀಶ್ ಹತ್ತಿ ಅವರಿಗೆ ಗೌರವದ ಸಂಕೇತವಾಗಿರುವ, ಜನಸೇವೆಯ ಸಂಕೇತವಾಗಿರುವ ಈ ಗುರುತಿನ ಚೀಟಿಯನ್ನ ವಿತರಿಸ್ತಾ ಇದ್ದಾರೆ. ಮಹೇಶ್ ಹೊನ್ಬಿಂದಿಗೆ ಅವರಿಗೆ, ಸಂಜೀವ್ ನಾಯ್ಕೋಡಿ ಅವರಿಗೆ, ಹಿರೇಮಠ ಅವರಿಗೆ, ಬೋಸ್ಗಿ ಅವರಿಗೆ, ಅಲ್ಗೊಂಡಣ್ಣವರಿಗೆ, ಸಂಕೇತ್ ಜೋಶಿ ಅವರಿಗೆ, ಮೇತ್ರಿ ಅವರಿಗೆ, ಎಲ್ರಿಗೂ, ಕಟ್ಟಿಮನಿ ಜೀರ್ಗೆ ಅವರು, ನಮ್ಮ ಮಹಿಳಾ ಸದಸ್ಯರಾಗಿರುವ ತಳಕೇರಿ ಮೇಡಮ್ ಅವರು, ಶೈಲಜಾ ಮೇಡಮ್ ಅವರು, ಎಲ್ರಿಗೂ ಗುರುತಿನ ಚೀಟಿಯನ್ನ ಧರಿಸಿಕೊಂಡು ತಮ್ಮ ಹೆಗ್ಗುರುತು ಉಳಿಯುವ ಹಾಗೆ ಜನಸಾಮಾನ್ಯರ ಸೇವೆಯನ್ನ ಮಾಡಲಿ, ಸರ್ಕಾರ ಹಾಗೂ ಸಾಮಾನ್ಯ ಜನತೆಯ ನಡುವೆ ಸೇತುವೆಯಾಗಿ ಕೆಲಸ ಮಾಡಲಿ ಎನ್ನುವ ಸದುದ್ದೇಶದೊಂದಿಗೆ ಗುರುತಿನ ಚೀಟಿಯನ್ನ ಮಾನ್ಯ ಶಾಸಕರು ವಿತರಿಸ್ತಾ ಇದ್ದಾರೆ. ಸಹೋದರಿಯರಿಗೆ ಶ್ರೀಮತಿ ನಿರ್ಮಲಾ ತಳಕೇರಿ ಮೇಡಮ್ ಅವರಿಗೆ ಹಾಗೂ ಹಿರೇಬೇವನೂರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಈ ಸಮಿತಿಯ ಸದಸ್ಯರಾಗಿರುವ ಶ್ರೀಮತಿ ಶೈಲಜಾ ಜಾಧವ್ ಅಕ್ಕವರಿಗೆ ಗುರುತಿನ ಚೀಟಿಯನ್ನ ವಿತರಿಸ್ತಾ ಇದ್ದಾರೆ.
ಚಳಕಿಯ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಅತ್ಯಂತ ಕ್ರಿಯಾಶೀಲರು ಆಗಿರುವ ಜಿಲ್ಲಾ ಸಮಿತಿಯ ಸದಸ್ಯರಾಗಿರುವ ಸಣ್ಣಪ್ಪನವರಿಗೆ ಗುರುತಿನ ಚೀಟಿಯ ವಿತರಣೆ. ಸಜ್ಜನ ವ್ಯಕ್ತಿಯಾಗಿರುವ ಜೀರಿಗೆ ಅವರಿಗೆ ಗುರುತಿನ ಚೀಟಿಯ ವಿತರಣೆ. ಧನ್ಯವಾದಗಳು ಮಾನ್ಯ ಶಾಸಕರಿಗೆ, ಗುರುತಿನ ಚೀಟಿ ಪಡೆದ ಎಲ್ಲ ಸದಸ್ಯರಿಗೆ. ಈಗ ಕಾರ್ಮಿಕ ಇಲಾಖೆ, ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಮಾನ್ಯ ಶಾಸಕರಿಂದ ಇವರಿಗೆ ಟೈಲ್ಸ್ ಮತ್ತು ರೋಡ್ ಮತ್ತು ಗೌಂಡಿ ಕಿಟ್ಗಳ ಸಾಂಕೇತಿಕವಾಗಿ ವಿತರಿಸ್ತಾ ಇದ್ದಾರೆ ಮಾನ್ಯ ಶಾಸಕರು. ಟೈಲ್ಸ್ ಫಲಾನುಭವಿಗಳಾಗಿರುವ ಮೌಲಾಲಿ ಇಸ್ಮಾಯಿಲ್ ನಲಾಫ್ ರವರು, ಚೌರಿಹಾಳದವರು, ಆ ಫಲಾನುಭವಿ ಬಂದು ಮಾನ್ಯ ಶಾಸಕರಿಂದ ಕಿಟ್ ಅನ್ನ ಪಡೆಯಬೇಕು. ಮೌಲಾಲಿ ಈಗ ಪ್ರಾಸ್ತಾವಿಕ ನುಡಿಗಳು ಶ್ರೀ ಪ್ರಶಾಂತನ ಕಾಳೆ ಅವರು, ಮಾನ್ಯ ಅಧ್ಯಕ್ಷರು, ತಾಲೂಕಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ.
ಮೊದಲಿಗೆ
ನಮ್ಮದು ಸನ್ಮಾನದ ರೀ ಗೌಡ್ರಿಗೆ.
ಈ ಊರಿನ ಪ್ರಮುಖ ದೇವರಾದ ಶ್ರೀ ಶಾಂತೇಶ್ವರನ ಹಾಗೂ ಹುಸೇನ್ ಬಾಷಾ ದೇವರಲ್ಲಿ ಕೈ ಮುಗಿದು ಪ್ರಾರ್ಥನೆ, ಅವರನ್ನ ಕೈ ಮುಗಿದು ಅವರ ಪಾದಗಳಿಗೆ ಕೈ ಮುಗಿದು ಇವತ್ತಿನ ಈ ಗ್ಯಾರಂಟಿ ತಾಲೂಕಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಕಚೇರಿ ಉದ್ಘಾಟನಾ ಸಮಾರಂಭದ ಜನ ಅಧ್ಯಕ್ಷತೆಯನ್ನು ಹಾಗೂ ಉದ್ಘಾಟಕರನ್ನಾಗಿ ಆಗಮಿಸಿದಂತ ನನ್ನ ರಾಜಕೀಯ ಗುರುಗಳಾದಂತ ಮಾನ್ಯ ಶ್ರೀ ಯಶವಂತರಾವ್ ಗೌಡ್ ವಿ ಪಾಟೀಲ್ ಸಾಹೇಬ್ರೆ ಮತ್ತು ಈ ವೇದಿಕೆ ಮೇಲೆ ಉಪಸ್ಥಿತರಿರುವ ಕಂದಾಯ ಉಪವಿಭಾಗಾಧಿಕಾರಿಗಳಾದಂತ ಅಬೀದ್ ಗಗ್ಗಾ ಸಾಹೇಬ್ರವರೇ ಮತ್ತು ತಹಸೀಲ್ದಾರ್ ಸಾಹೇಬರಾದಂತ ಕಡಕಬಾವಿ ಸಾಹೇಬ್ರವರೇ ಮತ್ತು ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರಾದಂತ ಇಲಿಯಾಸ್ ಬೋರಾಮಣಿ ಅವರೇ ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದಂತ MR Patil ಗೌಡ್ರವರವರೇ ಮತ್ತು ನನ್ನ ರಾಜಕೀಯ ಬೆಂಬಲವಾಗಿ ನಿಂತಂತ ನಮ್ಮ ಹಿರಿಯರಾದಂತ ಭೀಮು ಕಾಕ ಕೌಲ್ಗಿ ಅವರೇ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಜಾವೇದ್ ಮೊಮಿನ್ ಅವರೇ ಮತ್ತು ಹಂಜಗಿ ಸಾವ್ಕರ್ ಅವರೇ ಮತ್ತು ತಾಲೂಕ್ ಪಂಚಾಯತಿ EO ಸಾಹೇಬರಾದಂತ ನಂದೀಪ್ ಸಾಹೇಬ್ರವರೇ ಮತ್ತು ಈ ವೇದಿಕೆ ಮೇಲೆ ಉಪಸ್ಥಿತರಿರುವ ನನ್ನ ಸಮಿತಿ ಸದಸ್ಯರಾದಂತ ಮಹೇಶ್ ವನಬಿಂದಗಿ ಅವರೇ, ಸಂಜು ನಾಯ್ಕೋಡಿ ಅವರೇ, ಸತೀಶ್ ಹತ್ತಿ ಅವರೇ, ನಿರ್ಮಲಾ ತಳಕೇರಿ ಅವರೇ, ಶೈಲಜಾ ಜಾಧವ್ ಅವರೇ, ಶಶಿಕುಮಾರ್ ಹಿರೇಮಠ ಅವರೇ, ಸಿದ್ದು ಕಟ್ಟಿಮನಿ ಅವರೇ, ಪ್ರಭು ಕುಂಬಾರ್ ಅವರೇ, ಸಂಕೇತ್ ಜೋಶಿ ಅವರೇ, ಮಲ್ಲೇಶಿ ಬೋಶ್ಗಿ ಅವರೇ, ರುದ್ರಗೌಡರು ಆಳ್ಗೊಂಡ್ ಅವರೇ, ಭೀಮರಾಯ್ ಮೇತ್ರಿ ಅವರೇ, ಸೋಮಣ್ಣ ಪ್ರಚಂಡಿ ಅವರೇ, ಅಜಿತ್ ಜೀರ್ಗಿ ಅವರೇ ಮತ್ತು ಈ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರೇ ಮತ್ತು ಈ ವೇದಿಕೆ ಮುಂಭಾಗದಲ್ಲಿರುವ ಈ ಕಾಂಗ್ರೆಸ್ ಪಕ್ಷದ ಎಲ್ಲ ಕಟ್ಟಾಳುಗಳೇ ಮತ್ತು ನನ್ನ ಸಹೋದರರೇ ಮತ್ತು ನನ್ನ ತಾಯಂದಿರೇ, ಸಹೋದರಿಯರೇ, ಇವತ್ತಿನ ದಿನ ನನಗೆ ಎಷ್ಟು ಸಂತೋಷ ಆಗ್ಲತ್ತದಪ್ಪ ಅಂದ್ರ ನನಗ ಈ ರಾಜಕೀಯವಾಗಿ ಹಂತ ಹಂತವಾಗಿ ನನ್ನನ್ನಷ್ಟೇ ಅಲ್ಲ, ಇಡೀ ನನ್ನ ಸಮುದಾಯವನ್ನ ಇವತ್ತು ನಮ್ಮ ಶಾಸಕರು ಯಾವ ರೀತಿ ಬೆಳೆಸ್ಲತ್ತಾರಪ್ಪ ಅಂದ್ರ ಅದು ನಾ ಹೇಳೋದಿಲ್ಲ, ಎಲ್ಲರಿಗೂ ಕಾಣಿಸ್ಲತ್ತದ ಇವತ್ತಿನ ದಿನ.
KEB SC ST KEB ಐತಿ ನಂದು.
ಅದಕ್ಕೆ ಕಾರಣ ಏನಪ್ಪಾ ಅಂದ್ರ ಇವತ್ತಿನ ದಿನ ನನ್ನನ್ನ ಈ ತಾಲೂಕಾ ಸಮಿತಿ ಅಧ್ಯಕ್ಷರನ್ನ ಮಾಡಿದ್ದಕ್ಕಾಗಿ ನಾ ಈ ಮಾತು ಹೇಳ್ತಾ ಇಲ್ಲ.
ಗೌಡ್ರು, ನಾವೊಂದು ಸತ್ಯ ಮಾತು ಹೇಳಿಬಿಡ್ತೀನಿ. ಗೌಡ್ರು ಮೊದಲನೇ ಸಲ ಎಲೆಕ್ಷನ್ ಗೆದ್ದೊಳಗ ನಮ್ಮ ತಾಯಿಯವರು ಪುರಸಭೆ ಸದಸ್ಯರಾಗಿದ್ರು. ಮೊದಲನೇ ಮೀಸಲಾತಿ ಏನ್ ಬತ್ತಪ್ಪ ಅಂದ್ರ SC ಮಹಿಳೆ ಬತ್ತು. ಈ ಬುಕ್ಲೆಟ್ ನಾ ಹಿಂದಿ ಕಡೆ ಹೇಳ್ತೀನಿ ಗೌಡ್ರು, ನನ್ನ ಮೊದಲ ಅನುಭವದ ಮಾತು ಹೇಳ್ತೀನಿ. ಅವತ್ತಿನ ದಿನ ಎಲ್ಲ ಇಡೀ ಇಂಡಿ ಜನರು ಏನ್ ಮಾತಾಡತ್ರಪ್ಪ ಅಂದ್ರ ಪ್ರಶಾಂತ್ ಕಾಳೆ ಅವ್ರ ತಾಯಿಯವ್ರ ಅಧ್ಯಕ್ಷರು ಆ ತರ ಅಂತ ಹೇಳಿ ಮಾತಾಡಿದ್ರು. ಆದ್ರ ಅದು ಆ ಕುತಂತ್ರ ಅವತ್ತು ಏನು ನಡೀತು ನನಗಷ್ಟು ಗೊತ್ತದ ಏನು. ಅವತ್ತಿನ ದಿನ ನಾವು ಆಗಿಲ್ಲ, ಮೊದಲನೇ ಅವಧಿಯೊಳಗೆ ನಾ ಅಧ್ಯಕ್ಷ ಆಗಲಿಲ್ಲ. ಆದ್ರ ನನಗೊಂದು ಕೆಲವೊಂದಿಷ್ಟು ಜನ ಹೇಳ್ತು, ಏನ್ ಹೇಳಿದ್ರಪ್ಪ ಅಂದ್ರ ಗೌಡ್ರು ನಿಮಗ ಮಾಡಲ್ಲ, ಅವ್ರ ಜೋಡಿ ಇಡಬೇಡ್ರಿ ಅಂತ ಹೇಳಿದ್ರು. ಇವತ್ತು ಸತ್ಯ ಹೇಳ್ತೀನಿ ಗೌಡ್ರು, ನಾ ಈ ಮಾತು ಇರಬೇಡ ಅಂತ ಹೇಳಿದ್ರು. ಆದ್ರ ಅವತ್ತವ್ರಿಗೆ ನಾ ಏನ್ ಉತ್ತರ ಕೊಟ್ಟಪ್ಪ ಅಂದ್ರ, ನಾ ಇವತ್ತು ನನ್ನ ತಾಯಿಯವರಿಗೆ ಆಗಿಲ್ಲ, ಮೊದಲನೇದು ಪುರಸಭೆ ಒಳಗೆ ನಮ್ಮ ಸಂಖ್ಯಾಬಲನೇ ಮೊದಲನೇದು ಇದ್ದಿತ್ತಲ್ಲ, ಅವ್ರಿಗೆ ತಿಳಿ ಹೇಳಿದ್ನ ಯಾವ ರೀತಿಯಪ್ಪ ಅಂದ್ರ ನಮದು ಸಂಖ್ಯಾಬಲ ಇಲ್ಲ. ಎರಡನೇದು ಏನಪ್ಪಾ ಅಂದ್ರ ನಾ ಹೇಳೋದೇನಂದ್ರ, ಗೌಡ್ರು MLA ಅವರು ಆದ ಬಳಿಕ ನಮ್ಮ ಸಮಾಜಕ್ಕ ಇಡೀ ಮತಕ್ಷೇತ್ರದಾಗ ಏನ್ ಸಿಗಲತ್ತದಲ್ಲ ಅದು ನೋಡಿ ನನ್ನ ಸಂತೋಷ ಬಹಳ ಆಗ್ಯದ. ಆದ್ರೆ ನಮ್ಮ ತಾಯಿಯವ್ರನ್ನ ಅಧ್ಯಕ್ಷ ಆಗಿಲ್ಲ ಅಂತ ಹೇಳಿ ಅನ್ಕಿಸಿ ನನಗ ಅದು ದುಃಖ ಇಲ್ಲ. ಗೌಡ್ರು ನಮಗೆ ಯಾವ ರೀತಿ ಇಡೀ ಮತಕ್ಷೇತ್ರದೊಳಗ ಯಾವುದೇ ನಮಗ ಒಂದು ಬಂದಂತ ಏನ್ ಇದು ಇರ್ತೀವಲ್ಲ ಇವತ್ತ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದೊಳಗ ಅವತ್ತ ಹೆಚ್ಚಿನ ಅನುದಾನ ನಮಗೆ ಯಾರಿಗೆ ಸಿಗ್ತಿತ್ತಪ್ಪ ಅಂದ್ರೆ ಅದು ನಮಗೆ ಸಿಗ್ತಿತ್ತು. ಅದು ನೋಡಿ ನಾ ಸಂತೋಷ ಪಟ್ಟು ಅವ್ರಿಗೆ ಅವತ್ತೇ ಬಾಯಿ ಬಂದ್ ಮಾಡಿಸಿನಿ. ಏನಪ್ಪಾ ಅಂತ ಹೇಳಿ ನಮ್ಮ ಗೌಡ್ರು ಆ ಇದ್ರೊಳಗ ನಾ ಆ ಇದು ಇಡೀ ಮತಕ್ಷೇತ್ರದಾಗ ನನ್ನ ಜನರಿಗೆ ಏನ್ ಅನುಕೂಲ ಆಗ್ಲತ್ತದಲ್ಲ ಅದನ್ನು ನಾನು ನೋಡಿ ನನ್ನ ತೃಪ್ತಿ ಆಗ್ಯದ. ಏನೋ ನಮ್ಮ ತಾಯಿ ಅಧ್ಯಕ್ಷ ಆಗಲಿಲ್ಲ ಅಂದ್ರೆ ನನಗೇನು ಫರಕ್ ಬಿದ್ದಿಲ್ಲ ಅಂತ ಹೇಳ್ಬಿಟ್ಟಿಲ್ಲ ಅವತ್ತಿನ ದಿನ. ಆದ್ರ ಅದು ಮುಂದೆ ಮುಂದೆ ಬರೀ 15 ತಿಂಗಳದಾಗ ಗೌಡ್ರು ನನಗೆ ಯಾವ ರೀತಿ ನಮ್ಮ ತಾಯಿಯವರಿಗೆ ಅಧ್ಯಕ್ಷ ಮಾಡಿದ್ರಪ್ಪ ಅಂದ್ರೆ ಒಂದೇ ಒಂದು ಪೈಸಾ ನನ್ನ ಕೈಲಿ ಖರ್ಚು ಮಾಡಿಸಿಕೊಡಿಲ್ಲ, ಒಂದೇ ಒಂದು ಪೈಸಾ. ಏನು ನಾ ಅವತ್ತು ಖರ್ಚು ಮಾಡಿದ್ ಎದಕ್ಕಪ್ಪ ಅಂದ್ರ ಪಟಾಕಿ ಹಾರಿಸ್ಲಿಕ್ಕೆ ಮಾತ್ರ ನಾ ರೊಕ್ಕ ಖರ್ಚು ಮಾಡಿಲ್ಲ ಹೊರತಾಗಿ ಯಾವುದೇ ಒಂದು 10 ಪೈಸಾ ನಾ ಖರ್ಚು ಮಾಡಲಿಲ್ಲ ಅವತ್ತು. ಏನು ಇದು ನನಗೆ ವೈಯಕ್ತಿಕವಾಗಿ ಗೌಡ್ರು ಮಾಡ್ಯಾರ ಅಂತ ನಾ ಇದು ನಾ ಮಾತು ಹೇಳತ್ತಿಲ್ಲ. ಇದು ನನ್ನ ಸಮಾಜಕ್ಕ ಇಡೀ ಮತಕ್ಷೇತ್ರದೊಳಗ ಇವತ್ತು ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ನಮ್ಮ ಸಮಾಜದವರು ಅದಾರ. ಎಲ್ಲಾ ನಿಗಮದೊಳಗು ಇವತ್ತಿನ ಏನು ತಾಲೂಕಾ ಮಟ್ಟದ ಯಾವ ಸಮಿತಿಗಳು ಅದಾವಲ್ಲ ಅದರೊಳಗೂ ಎಲ್ಲರೂ ನಮ್ಮ ಸಮಾಜದವರಿಗೆ ಮಾನ್ಯತೆ ಮಾಡ್ಯಾರ ಗೌಡ್ರು. ಆ ಕಾರಣಕ್ಕಾಗಿ ಇವತ್ತಿನ ದಿನ ನನ್ನ ಮಾರ್ಗದರ್ಶಕರು ನಮ್ಮ ಸಮಾಜದ ಏಳಿಗೆಗಾಗಿ ನಾವೊಂದು ಬ್ಯಾನರ್ ಬರೆಸ್ತಿದ್ದೇವೆ. ಯಾವ್ದಾರ ಒಂದು ಕಾರ್ಯಕ್ರಮದ ಮಾಡಿದೆವು ಅಂದ್ರ ಗೌಡ್ರು ಹುಟ್ಟಹಬ್ಬದ ಕಾರ್ಯಕ್ರಮದ ನಾವು ಅಲ್ಲಿ ಟೈಟಲ್ ಹಾಕ್ತಿದ್ದೇವೆ. ಏನಪ್ಪಾ ಅಂದ್ರ ಸಮ ಸಮಾಜದ ಕನಸುಗಾರ ಅಂತ ಹೇಳಿ ನಾವು ಬರೆಸ್ತಿದ್ದೆವು. ಆ ಸಮ ಸಮಾಜದ ಕನಸುಗಾರ ನಾವು ಏನು ಬರ್ತಿದ್ದೇವಲ್ಲ ಟೈಟಲ್, ಅದಕ್ಕೆ ತಕ್ಕಂತೆ ಇರೋರು ಯಾರಪ್ಪ ಅಂದ್ರೆ ನಾವು ಯಶವಂತರಾವ್ ಪಾಟೀಲ್ ಅವರು ಅಂತ ಹೇಳಕ್ ನಾ ಇಷ್ಟಪಡ್ತೀನಿ ಇವತ್ತಿನ ದಿನ.
ಯಾವ ರೀತಿ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣನವರು ಏನು ಸಂಸತ್ತು ಏನಿತ್ತಲ್ಲ, ಆ ಸಂಸತ್ತು ಇವತ್ತಿನ 20ನೇ ಶತಮಾನದಾಗ ನಾವು ಎಲ್ಲರ ಕಾಣ್ತೇವಪ್ಪ ಅಂದ್ರೆ ಅದು ಇಂಡಿ ಮತಕ್ಷೇತ್ರದೊಳಗ ಅದು ಶಾಸಕರಾದ ಯಶವಂತರಾಯಗೌಡರ ನೇತೃತ್ವದಲ್ಲಿ ನಾವು ಕಾಣ್ತೇವೆ ಅಂತ ಹೇಳ್ತೀನಿ ಇವತ್ತಿನ ದಿನ. ಇವತ್ತು ನೀವು ನೋಡ್ರಿ, ಈ ವೇದಿಕೆ ಬೇಕಾದ್ರೆ ಈ ವೇದಿಕೆ ಮೇಲೆ ಇರುವಂತಹ ಅಧಿಕಾರಿಗಳನ್ನು ಹಿಡ್ಕೊಂಡು ರಾಜಕೀಯ ಪ್ರಾಮುಖ್ಯತೆ ಯಾರಿಗೆ ಸಿಕ್ಕದಪ್ಪ ಅಂದ್ರೆ ಅದು ಏನು, ನಾವೇನು ಎಲ್ಲಾ ಬಳಗವನ್ನು ಎಲ್ಲಾ ಸಮುದಾಯದವರನ್ನ ಈ ಒಟ್ಟಾಗಿ ತಗೊಂಡು ಹೋಗ್ಬೇಕು. ಈ ಮತಕ್ಷೇತ್ರದೊಳಗ ಅಶಾಂತಿ ಅನ್ನೋದು ಒಟ್ಟ ಯಾವುದೇ ಇವತ್ತ ಏನು ನಡೀತಾವಲ್ಲ ದುಷ್ಟ ಶಕ್ತಿಗಳ ಏನು ಚಟುವಟಿಕೆಗಳು ಅವು ನಡಿಬಾರ್ದಪ್ಪ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇವತ್ತಿನ ದಿನ ನಮ್ಮ ಶಾಸಕರು ಈ ಮತಕ್ಷೇತ್ರವನ್ನು ಶಾಂತವಾಗಿ ಇಟ್ಟಿದ್ದಾರೆ ಅಂತ ಹೇಳಿ ಏನು ಇವತ್ತ ಮುಂದಿನ ದಿನಮಾನದೊಳಗ ಇದು ಯಾವ ರೀತಿ ನಮಗೆ ಅನುಕೂಲ ಮಾಡಿರಲ್ಲ ಗೌಡ್ರ, ಅದೇ ಮುಂದಿನ ರೀತಿ. ಈಗ ನೋಡಿ, ಜಿಲ್ಲಾ ಅಧ್ಯಕ್ಷರು ಗೌಡ್ರು ಒಂದು ಮಾತು ಯಾವಾಗಲೂ ಹೇಳ್ತಿರ್ತಿರ್ತಾರೆ, ಏನಪ್ಪಾ ಅಂದ್ರ ಫಸ್ಟ್ ಸೆಕೆಂಡ್ ಅವ್ರಿಗೆ ವೋಟಿಂಗ್ ಬಿದ್ದದ ವಿಷಯದೊಳಗೆ ನೋಡಿದ್ರೆ ಫಸ್ಟ್ ಸೆಕೆಂಡ್ ಮುಸ್ಲಿಂ ಸಮುದಾಯ ಮತ್ತು ದಲಿತರು. ಇದು ನಾ ಹೇಳತಿಲ್ಲ, ಇದು ಅವ್ರೆಲ್ಲ ವೇದಿಕೆ ಒಳಗ ಓಪನ್ ಆಗಿ ಹೇಳ್ತಿರ್ತಿರ್ತಿರ್ತಾರೆ. ಏನು ಅಂತ ಸಂದರ್ಭದೊಳಗ ನೀವು ಅದೇ ರೀತಿ ನಮಗೆ ಮಾನ್ಯತೆನೂ ಮಾಡ್ಲತ್ತೀರಿ. ಇವತ್ತೆಲ್ಲಾ ಸಮುದಾಯದವರು ನಿಮ್ಮ ಕೈ ನಿಮ್ಮ ಜೊತೆ ಅದಾರ ಗೌಡ್ರ. ಆದ್ರ ಮುಂದಿನ ದಿನಮಾನದೊಳಗ ಬರುವಂತ ನಮ್ಮ ಏನು ಬರ್ತಾವಲ್ಲ ಆ ಇದ್ರೊಳಗು ನಮ್ಮನ್ನು ಪರಿಗಣನೆ ಮಾಡಿ ಮುಸ್ಲಿಂ ಸಮುದಾಯವನ್ನ ನಮ್ಮನ್ನ ಏನು ಇಡೀ ಎಲ್ಲಾ ಸಮುದಾಯದವರಿಗೂ ಏನು ಇನ್ನು ಪರಿಗಣನೆ ಮಾಡ್ಕೋತ ಬಂದಿರಿ. ನಾವು ನಮಗೆ ಒಂದೊಂದು ನಮಗೂ ಎಲ್ಲಾ ಸಮಯದೊಳಗೆ ಅವಕಾಶಗಳು ಕೊಟ್ಟಿರಿ. ನಮ್ಮ ಒಂದು ಸ್ವಲ್ಪ ಸ್ವಲ್ಪ ಒಂದು ನಮ್ಮ ತಪ್ಪಿನಿಂದಾಗಿ ನಾವು ಅವಕಾಶಗಳನ್ನು ಕಳ್ಕೊಂಡಿದ್ದೆವು. ಮುಂದಿನ ದಿನಮಾನದೊಳಗ ಅದನ್ನ ನೀವು ನಮ್ಮ ಸಮಾಜಕ್ಕ ಫುಲ್ಫಿಲ್ ಮಾಡ್ತೀರಿ ಅನ್ನೋದು ನಮ್ಮ ಆಸೆ ಅದ. ನನಗೆ ಅಂತಲ್ಲ, ಇಡೀ ನಮ್ಮ ಸಮುದಾಯದ ಯಾವುದೇ ವ್ಯಕ್ತಿಗೆ ಏನು ಯಾರನ್ನೇ ಮಾಡಿ ನಾ ಅದರಲ್ಲಿ ಸಂತೋಷ ಪಡ್ಲಿಕ್ಕೆ ನಾ ಮೊದಲನೇ ವ್ಯಕ್ತಿಯಾಗಿ ನಾವು ಸಂತೋಷ ಪಡ್ತೀನಿ ಅಂತ ನಾವು ತಮ್ಮಲ್ಲಿ ಕೇಳ್ಕೊಂಡು ಮುಂದೆ ಇವತ್ತಿನ ದಿನ ನಾ ಈ ಕಾರ್ಯಕ್ರಮದಲ್ಲ, ಈ ಕಾರ್ಯಕ್ರಮದ ಬಗ್ಗೆ ಮೊದಲು ಯಾಕಂದ್ರೆ ನಾ ಗೌಡ್ರ ಬಗ್ಗೆ ಮಾತಾಡಿದ್ದಿಲ್ಲ ಅಂದ್ರೆ ನನ್ ತಪ್ಪಾಗಿತ್ತು. ಈ ಕಾರ್ಯಕ್ರಮ ಈ ರಾಜ್ಯದೊಳಗ ಯಶಸ್ವಿ ಆಗ್ಯದ ಅಂತೇಳಿ ನಾವು ಮೊನ್ನೆ ನಡೆದಂತ ಬೈ ಎಲೆಕ್ಷನ್ 3 ಮತಕ್ಷೇತ್ರ ಗೆದ್ದಿದ್ದೇವೆ ನಾವು. ಬಸವರಾಜ ಬೊಮ್ಮಾಯಿ ಅವ್ರ ಮಗ ನಿಂತಂತ ಶಿಗ್ಗಾವಿ ಮತಕ್ಷೇತ್ರ ನಾವು ಎಷ್ಟೊತ್ತಿದ್ರು ಸೋಲ್ತೇವೆ ಅನ್ನೋದು ಒಂದು ಇಡೀ ಮೆಸೇಜ್ ಇತ್ತು. ಆ ಮತಕ್ಷೇತ್ರವನ್ನು ನಾವು ಯಾವಾಗ ಗೆದ್ದೇವಲ್ಲ, ಈ ನಾವು ಏನು ಈ ಗ್ಯಾರಂಟಿ ಯೋಜನೆಗಳು ಏನು ನಮ್ಮ ಸರ್ಕಾರ ಅನುಷ್ಠಾನ ಮಾಡಿದಲ್ಲ, ಆ ಅನುಷ್ಠಾನದ ಮಾಡಿದ್ದರಿಂದಲೇ 10,000 ಲೀಡದಿಂದ ಏನು ಆ ಮತಕ್ಷೇತ್ರವನ್ನು ನಾವು ಗೆದ್ದೆವು. 3 ಮತಕ್ಷೇತ್ರ ನಾವು ಇವತ್ತು ಆ ಗೆದ್ದಿದ್ದೇವಪ್ಪ ಅಂದ್ರೆ ಅದಕ್ಕೆ ಈ ಗ್ಯಾರಂಟಿ ಯೋಜನೆಗಳು ಕಾರಣ ಅಂತ ನಾ ಈ ಗ್ಯಾರಂಟಿ ಅಧ್ಯಕ್ಷ ತಾಲೂಕು ಅಧ್ಯಕ್ಷನ ನಾ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇವತ್ತಿನ ದಿನ ಈ ಶಕ್ತಿ ಯೋಜನೆ 2023ರೊಳಗ ಚುನಾವಣೆ ನಡೀತು. ಆ ಚುನಾವಣೆ ಪೂರ್ವದೊಳಗ ನಮ್ಮ ನೆಚ್ಚಿನ ನಾಯಕರಾದಂತ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಮತ್ತು ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವರು, ಅವರೆಲ್ಲ ಸೇರಿಕೊಂಡು ನಾವು ಅಧಿಕಾರದಲ್ಲಿ ಬಂದದ್ದೇ ಆದ್ರ 5 ಗ್ಯಾರಂಟಿ, 5 ಯೋಜನೆಗಳನ್ನು ನಾವು ಜಾರಿಗೆ ತರ್ತೇವೆ ಅಂತ ಹೇಳಿದ್ರು. ಅದರಲ್ಲಿ ಮೊದಲನೇದಾಗಿ ಶಕ್ತಿ ಯೋಜನೆ, ಹಾಗೂ ಎರಡನೇದಾಗಿ ಗೃಹ ಜ್ಯೋತಿ ಯೋಜನೆ, ಹಾಗೆ ಮೂರನೇದಾಗಿ ಅನ್ನಭಾಗ್ಯ ಯೋಜನೆ, ಹಾಗೂ ನಾಲ್ಕನೇದಾಗಿ ಗೃಹಲಕ್ಷ್ಮಿ ಯೋಜನೆ ಹಾಗೂ ಯುವ ನಿಧಿ. ಇವು 5 ಗ್ಯಾರಂಟಿಗಳನ್ನು ನಾವು ಜಾರಿಯೊಳಗೆ ತರ್ತೇವೆ ಅಂತೇಳಿ 2023 ಇಲೆಕ್ಷನ್ ಪೂರ್ವದಲ್ಲಿ ನಾವು ನಮ್ಮ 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 ನಾಯಕರು ಆಶ್ವಾಸನೆ ಕೊಟ್ಟಿದ್ರು. ಆ ಇಲೆಕ್ಷನ್ದಲ್ಲಿ ನಮಗೆ 136 ಸೀಟುಗಳನ್ನು ಗೆದ್ದು, ಆ ಇಲೆಕ್ಷನ್ 136 ಸೀಟುಗಳು ಗೆದ್ದ ತಕ್ಷಣವೇ ಮೊದಲನೇದಾಗಿ ಜಾರಿಗೆ ಆದಂತ ನಮ್ಮ ಯೋಜನೆ ಯಾವ್ದಪ್ಪ ಅಂತಾರೆ ಶಕ್ತಿ ಯೋಜನೆ. ಶಕ್ತಿ ಯೋಜನೆ ಅಂದ್ರ ಇವತ್ತ ನಮ್ಮ ಮಹಿಳೆಯರು ಬಸ್ಸಿನಲ್ಲಿ ಏನು ಪುಕ್ಕಟ್ ತಿರುಗಾಡ್ತಾರಲ್ಲ, ಆ ಶಕ್ತಿ ಯೋಜನೆಯನ್ನ ಜಾರಿ ಮಾಡಿದೆವು ಈ ರಾಜ್ಯದೊಳಗ. ಯಾವಾಗ ಮಾಡಿದೇವಪ್ಪ ಅಂದ್ರ ಜೂನ್ 2023ರೊಳಗ ಮೊದಲು ಅಲ್ಲಿಂದ ನಾವು ಈ ಕಾರ್ಯಕ್ರಮವನ್ನ ನಾವು ಈ ಯೋಜನೆಯನ್ನ ಜಾರಿಗೊಳಿಸಿದೆವು. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಯೋಜನೆಯನ್ನ ಜಾರಿಗೊಳಿಸಿದ್ರು. ಅಲ್ಲಿಂದ ಇಲ್ಲಿವರೆಗೆ ಅಂದ್ರೆ ನವೆಂಬರ್ 2024ರವರೆಗೆ ಮಹಿಳೆಯರು ಈ ಬಸ್ಸಿನಲ್ಲಿ ತಿರುಗಾಡೋ ಸಂಖ್ಯೆ ಎಷ್ಟದಪ್ಪ ಅಂದ್ರ 98,49,724. 98 ಲಕ್ಷ ಮಹಿಳೆಯರು ಬಸ್ಸಿನಲ್ಲಿ ಫ್ರೀ ಆಗಿ ತಿರುಗಾಡ್ರ. ಹೆಣ್ಣು ಮಕ್ಕಳು ಅಂದ್ರೆ ಕಾಲೇಜು ವಿದ್ಯಾರ್ಥಿಗಳು, ಅವ್ರು ಎಷ್ಟು ಮಕ್ಕಳು ತಿರುಗಾಡ್ರಪ್ಪ ಅಂದ್ರೆ 3,07,000 ಜನ. ಒಟ್ಟ ಇವತ್ತಿನ ತನಕ ಎಷ್ಟಪ್ಪ ಅಂದ್ರ ಇಲ್ಲಿ ತನಕ ಅಂದ್ರ 18 ತಿಂಗಳಲ್ಲಿ, ಒಟ್ಟ 1.5 ವರ್ಷದಲ್ಲಿ ಇವತ್ತಿನ ತನಕ ತಿರುಗಾಡಿದ ಒಟ್ಟು ಸಂಖ್ಯೆ ಎಷ್ಟಪ್ಪ 1,01,56,000 ಮಹಿಳೆಯರು ನಾವು ಈ ಉಚಿತ ಪ್ರಯಾಣದ ಬಸ್ಸಿನ ಪ್ರಯಾಣ ಅನುಕೂಲ ಪಡೆದಿದ್ದಾರೆ. ಅದರಿಂದ ಸರ್ಕಾರದ ನಾವು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಸರ್ಕಾರದಿಂದ ಬಂದಂತ ಈ KKRTC ಅವರಿಗೆ ಆ ನಿಗಮಕ್ಕ ಈ 18 ತಿಂಗಳಲ್ಲಿ ಟೋಟಲ್ ಒಟ್ಟ 38,80,029,000 ರೂಪಾಯಿಗಳನ್ನ ಈ KKRTC ಈ ನಿಗಮಕ್ಕ ಸರ್ಕಾರದಿಂದ ಹಣ ಬಂದದ. ಅದ್ರೊಳಗ ಪ್ರತಿ ತಿಂಗಳಿಗೆ ಎಷ್ಟಾಗ್ತದಪ್ಪ ಅಂದ್ರ 1,93,00,000.
34,000 ಪ್ರತಿ ತಿಂಗಳು 1,93,34,000 ಸರ್ಕಾರದಿಂದ KKR ನಿಗಮಕ್ಕೆ ಸರ್ಕಾರದಿಂದ ಅನುದಾನ ಬಂದದ. ಎರಡನೇ ಯೋಜನೆ ಗೃಹ ಜ್ಯೋತಿ. ಗೃಹ ಜ್ಯೋತಿ ಅಂದ್ರೆ ಇವತ್ತು ನಮ್ಮ ಮನೆ ಕರೆಂಟ್ ಪುಕ್ಕಟೆ ಕರೆಂಟ್. ಅದಕ್ಕ ಅದು ಇಂಡಿ ತಾಲೂಕಿನ ಇಂಡಿ ವಲಯದಲ್ಲಿ ಒಟ್ಟು ಗ್ರಾಹಕರ ಸಂಖ್ಯೆ ಎಷ್ಟಪ್ಪ ಅಂದ್ರೆ 42,380. ಅದರಲ್ಲಿ ಅದು ಪ್ರಾರಂಭವಾದದ್ದು ಎಂದಪ್ಪ ಅಂದ್ರೆ ಆಗಸ್ಟ್ 2023ರಿಂದ ಪ್ರಾರಂಭಗೊಂಡು ಅಕ್ಟೋಬರ್ ವರೆಗೆ, ಇಲ್ಲಿವರೆಗೆ ಇದು ಆದದ್ದು ಎಷ್ಟು ಎಲ್ಲಿವರೆಗಪ್ಪ ಅಂದ್ರ ಅಕ್ಟೋಬರ್ 2024ರವರೆಗೆ. ಅಂದ್ರ ಕನಿಷ್ಠ ಒಟ್ಟ ಈಗ 15 ತಿಂಗಳು. ಇದು ಇಂಡಿ ವಲಯ. ಇಲ್ಲಿ ಒಟ್ಟ ಸರ್ಕಾರದಿಂದ ಅವರಿಗೆ ಆ ನಿಗಮಕ್ಕೆ ಬಂದಂತ ದುಡ್ಡು 19,12,95,000. ಅಂದ್ರ ಪ್ರತಿ ತಿಂಗಳ 1,27,53,000 ಸರ್ಕಾರದಿಂದ ಇಂಡಿ ವಲಯಕ್ಕೆ ಬಂದದ. ಮತ್ತೆ ಇನ್ನು ಚಡಚಣ ವಲಯ, ಚಡಚಣ ಇಲ್ಲೇ ಇಂಡಿ ತಾಲೂಕಿನ ಚಡಚಣ ವಲಯದಲ್ಲಿ ಒಟ್ಟು ಮನೆ ಗ್ರಾಹಕರ ಸಂಖ್ಯೆ 28,865. ಅದರಲ್ಲಿ ಒಟ್ಟು ಅಲ್ಲಿ ಒಟ್ಟು 15 ತಿಂಗಳಲ್ಲಿ ಚಡಚಣ ವಲಯಕ್ಕೆ ಸರ್ಕಾರದಿಂದ ಬಂದಂತ ದುಡ್ಡು 11,36,36,000 ರೂಪಾಯಿಗಳು. ಒಂದು ತಿಂಗಳಿಗೆ ಅಲ್ಲಿ ಎಷ್ಟಪ್ಪ ಅಂದ್ರ 75,75,000 ರೂಪಾಯಿ. ಅಂದ್ರೆ ಇದು ಸರ್ಕಾರ ಕೊಟ್ಟ ಮಾತಿನಂತೆ ಯಾವ ರೀತಿ ನಾವು ಯಾವ ರೀತಿ ಮಾತು ಕೊಟ್ಟಿದ್ದೆವು ಅದೇ ಪ್ರಕಾರ ನಡ್ಕೊಂಡಿದ್ದೇವೆ ಅನ್ನೋದಕ್ಕೆ ಇವು ಉದಾಹರಣೆಗಳು. ಅನ್ನಭಾಗ್ಯ ಯೋಜನೆ ಒಳಗೆ ಏನಿತ್ತಪ್ಪ ಅಂದ್ರ ನಾವು 10 ಕೆಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳಿ ವಾಗ್ದಾನ ಮಾಡಿದ್ದೇವೆ ನಾವು ಮೊದಲ. ಆದ್ರ ನಾವು 5 ಕೆಜಿ ಅಕ್ಕಿ ನಾವು ಪೂರೈಸಲಿಕ್ಕೆ ಶಕ್ತಿ ಇತ್ತು. ಮುಂದೆ ನಾವು ಕೇಂದ್ರ ಸರ್ಕಾರದವರಿಗೆ ಅಕ್ಕಿ ಕೊಡ್ರಿ ಅಂದ್ರೆ ಅಲ್ಲಿಂದ ನಮಗೆ ಅಕ್ಕಿ ಸರಬರಾಜು ಆಗಲಿಲ್ಲ. ಅದಕ್ಕೆ ಏನ್ ಮಾಡಿದ್ರಪ್ಪ ಸರ್ಕಾರದವರು ಅಂದ್ರ ಅದರ ಬದಲಾಗಿ ಒಂದು ಮನೆಯೊಳಗ ಒಬ್ಬರಿಗೆ 200 ರೂಪಾಯಿ, 204 27, ಒಟ್ಟು 270 ರೂಪಾಯಿ, ಒಬ್ಬರಿಗೆ 270 ರೂಪಾಯಿ ಅಂತೆ. 185, ಒಬ್ಬರಿಗೆ 185ರಂತೆ ಒಟ್ಟು ಒಂದು ತಿಂಗಳಿಗೆ. ಅದು ಒಟ್ಟು ಅನ್ನಭಾಗ್ಯ ಯೋಜನೆ, ಅದು DBT ಮುಖಾಂತರ ಒಬ್ಬರಿಗೆ ನಾವು ಅದು ಜಮಾ ಆದಂತ ರೊಕ್ಕ ಒಟ್ಟು ಟೋಟಲ್ ಇಲ್ಲಿ ತನಕ ಎಷ್ಟು ಅದು ಒಟ್ಟು 14 ತಿಂಗಳು. ಆ 14 ತಿಂಗಳೊಳಗ 51 ಕೋಟಿ 53 ಲಕ್ಷ ರೂಪಾಯಿಗಳನ್ನ ಇಲ್ಲಿವರೆಗೆ ಆ ದುಡ್ಡು DBT ಮೂಲಕ ಎಲ್ಲ ಫಲಾನುಭವಿಗಳಿಗೆ ಮಂಜೂರಾಗ್ಯದ. ಆದ್ರೆ ಇನ್ನೂ ಬಾಕಿ 3 ತಿಂಗಳು ಬಂದಿಲ್ಲ, ಇನ್ನೂ ಬಾಕಿ 3 ತಿಂಗಳು ಉಳಿದದ. ಅಲ್ಲಿಂದ ಗೃಹಲಕ್ಷ್ಮಿ ಅಂದ್ರ ಮನೆ ಯಜಮಾನಿಗೆ 2,000 ರೂಪಾಯಿಗಳು. ಆ 2,000 ರೂಪಾಯಿಗಳು ಇವತ್ತು ಒಟ್ಟ 11 ತಿಂಗಳ ಅದು 2,000 ರೂಪಾಯಿಗಳನ್ನು ಕೊಟ್ಟದ್ದಾಗ್ಯದ. ಅದು 162 ಕೋಟಿ 85 ಲಕ್ಷ ರೂಪಾಯಿ. ಒಟ್ಟ ಫಲಾನುಭವಿಗಳ ಸಂಖ್ಯೆ ಎಷ್ಟದಪ್ಪ ಅಂದ್ರ 74,092. ಆ ಫಲಾನುಭವಿಗಳ ಪೈಕಿ ಇಲ್ರಿ, ಇದು ಒಟ್ಟು ಫಲಾನುಭವಿ ಸಂಖ್ಯೆ 74,092. ಒಂದು ತಿಂಗಳಿಗೆ 14 ಕೋಟಿ 80 ಲಕ್ಷ ಇಲ್ಲಿ ತನಕ ಎಲ್ಲ ಮಹಿಳೆಯರ ಅಕೌಂಟಿಗೆ ಬಂದದ್ದಾಗ್ಯದ. ಆದ್ರ ಒಟ್ಟು ಈ 74,092 ಇದ್ರೊಳಗ ಟೋಟಲ್ ಫಲಾನುಭವಿಗಳು 74,092. ಅದರಲ್ಲಿ ಇಲ್ಲಿವರೆಗೆ ಬಂದಂತವರು ಫಲಾನುಭವಿಗಳಿಗೆ ಎಷ್ಟಪ್ಪ ಅಂದ್ರ ಇನ್ನು 5,950 ಫಲಾನುಭವಿಗಳಿಗೆ ಬರಬೇಕಾಗ್ಯದ ಗೌಡ್ರ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರ ಈಗ ಬಡವರಿಗೆ ಸಹಿತ GST ಬಂದ್ಬಿಟ್ಟದ್ರ. ಅದು ಅವ್ರು ಆ GST ಬಂದದ್ರಿಂದ ಅವ್ರು ಬಡವರು ಯಾವ್ದಾರ ಆಕ್ಚುಲಿ ಅವ್ರಿಗೆ GST ಬಂದ್ಬಿಟ್ಟದ. ಆ ಸಮಸ್ಯೆಯನ್ನ ಏನು ಇನ್ನು ಈಗ ನೀವೇನು ನಮಗ ಇದು ಏನು ನಮಗ ಒಂದು ನಮಗ ಕೆಲಸವನ್ನು ಒಪ್ಸಿದ್ರಲ್ಲ, ಇದ್ರ ಮುಖಾಂತರ ನಾವು ಇನ್ನು ಮೇಲಾಧಿಕಾರಿಗಳನ್ನ ಅವರನ್ನ ಒಂದು ಮೀಟಿಂಗ್ ತಗೊಂಡು ಇದು 5,900 ಫಲಾನುಭವಿಗಳಿಗೆ ಅವರಿಗೆ ಸಹಿತ ಈ 2,000 ದುಡ್ಡನ್ನು ಮುಟ್ಟುವ ಯೋಜನೆಯನ್ನು ನಾವು ಮಾಡ್ತೇವೆ. ಮತ್ತು ಮುಂದೆ ಅದು ಇನ್ನೂ 5 ತಿಂಗಳು ಇನ್ನೂ ಬಾಕಿ ಇದೆ ಅದರೊಳಗು. ಮುಂದಿಂದು ಯುವ ನಿಧಿ. ಯುವ ನಿಧಿ ಅಂದ್ರೆ ಈಗ ಡಿಗ್ರಿ ಮುಗಿಸಿದವರು ಒಟ್ಟ ಫಲಾನುಭವಿ ಸಂಖ್ಯೆ 4,178 ರೂಪಾಯಿ. ಅದ್ರ ಪೈಕಿ ಜಮಾ ಆದ ಹಣ 1,25,34,000 ರೂಪಾಯಿ. ಮತ್ತೆ ಡಿಪ್ಲೊಮಾ ಪದವೀಧರರು ಎಷ್ಟಪ್ಪ ಅಂದ್ರ ಟೋಟಲ್ ಫಲಾನುಭವಿಗಳು 29,000. ಅದರಲ್ಲಿ ಅವರಿಗೆ ಜಮಾ ಆದ ಹಣ 43,500 ರೂಪಾಯಿ. ಒಟ್ಟು ಟೋಟಲ್ 1,25,77,000 ರೂಪಾಯಿ ಆ ಯುವ ನಿಧಿಗೆ ಬಂದಂತ ದುಡ್ಡು, ಇವತ್ತು ಸರ್ಕಾರದಿಂದ ಬಂದಂತ ದುಡ್ಡು. ಇಷ್ಟನ್ನು ಹೇಳಿ ಇವತ್ತು ನೀವೇನ್ ನನಗೆ ಗೌಡ್ರ ನನಗೆ ಈ ಅಧಿಕಾರವನ್ನು ಕೊಟ್ಟಿರಿ, ನನಗ ಈ ಮುಂದಿನ ದಿನಮಾನಗಳ ಈ ಅಧಿಕಾರವನ್ನ ನಿಮ್ಮ ಮಾರ್ಗದರ್ಶನದೊಳಗ ಮತ್ತು ಎಲ್ಲ ಅಧಿಕಾರಿಗಳ ಮಾರ್ಗದರ್ಶನದೊಳಗ ನಾ ಸರಿಯಾದ ರೀತಿಯಲ್ಲಿ ನೀವು ಇಟ್ಟಂತ ವಿಶ್ವಾಸವನ್ನ ನಾ ವಿಶ್ವಾಸಕ್ಕೆ ಯಾವುದೇ ಚ್ಯುತಿ ಆಗದಂಗ ನಾ ನಡ್ಕೋತೀನಿ ಅಂತ ಹೇಳ್ಕೊಂಡು ಕಿಸಿಂದ್ರ. ಮತ್ ಇನ್ನೊಂದು ಮಾತು ನಾ ಕೊನೆಯದಾಗಿ ನಾ ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರ ಗೌಡ್ರ, ನಮ್ಮ ಜನ ಹೆಂಗದಪ್ಪ ಅಂದ್ರ ನೀವು ಒಂದು ಮಾತು ಹೇಳ್ತಿರ್ತಿರ್ತೀರಿ ಯಾವಾಗ್ಲೂ ಕೂತಳಗ, ಕಾಲಾಗಿನ ಮುಳ್ಳು ತೆಗೆದ್ರ ಅರಿವು ಇರ್ಬೇಕಂತ. ಅದೇ ಜನ ನಮ್ಮದ, ಅದೇ ಜನ ನಮ್ಮ ವಂಶಸ್ಥರು ಅದರ ಗೌಡ್ರ. ಇದಕ್ಕೆ ಕಾರಣ ಏನ್ ಹೇಳ್ತೀನಪ್ಪ ಅಂದ್ರ ಒಂದೇ ಒಂದು ಕಾರಣ ಹೇಳ್ಬಿಡ್ತೀನಿ ನಿಮಗ. ಇವತ್ತಿನ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಓದ್ಲಿಕ್ಕ ಫಾರೆನ್ ಹೋಗ್ಲಿಕ್ಕ ಅವ್ರ ಹತ್ರ ದುಡ್ಡು ಇರಲಿಲ್ಲ. ಅವರನ್ನ ಕೊಟ್ಟು ಕಳಿಸಿದಂತ ಕೋಲ್ಹಾಪುರ ಮಹಾರಾಜರು, ಶಾಹು ಮಹಾರಾಜರು ಅವರನ್ನ ವಿದೇಶಕ್ಕೆ ಕೊಟ್ಟು ಕಳಿಸಿದ್ರು. ಆದ್ರೆ ಇವತ್ತು ಆ ಶಾಹು ಮಹಾರಾಜರನ್ನ ನಮ್ಮ ಬಾಬಾ ಸಾಹೇಬರಿಗೆ ಏನು ವಿದೇಶಕ್ಕೆ ಅವರಿಗೆ ಸ್ಕಾಲರ್ಶಿಪ್ ರೂಪದೊಳಗೆ ಏನು ದುಡ್ಡು ಕೊಟ್ಟಿರು, ಅವ್ರು ವಿದೇಶಕ್ಕೆ ಹೋಗಿ ಕಲ್ತು ಬಂದ್ರು. ಅವರ ಋಣವನ್ನು ನಾವು ಇನ್ನೂ ತನಕ ನಾವು ನೆನೆಸ್ತೇವ್ರಿ. ಅವರು ಮನೆತನದವ್ರು ನೆನೆಸ್ತಾರೋ ಗೊತ್ತಿಲ್ಲ, ಶಾಹು ಮಹಾರಾಜರನ್ನ ನಾವು ಇವತ್ತಿನ ತನಕ ನಾವು ನೆನೆಸ್ತೇವೆ. ಕಾರಣ ಏನಪ್ಪಾ ಅಂದ್ರ, ಈ ರಕ್ತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಕ್ತದಲ್ಲಿ ಬಂದದ ಗುಣ ಏನದಪ್ಪ ಅಂದ್ರ, ಯಾವುದೇ ವ್ಯಕ್ತಿ ನಮ್ಮ ಕಾಲಾಗಿನ ಮುಳ್ಳು ತೆಗೆದಾನಂದ್ರ ಅದು ಅರು ಹಿಡಿಯುವ ಈ ಗುಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳ ಬಳಿ ಆದತ್ತು ತಮ್ಮಲ್ಲಿ ಹೇಳ್ಕೊಂಡು ಚಿತ್ರ ಇವತ್ತಿನ ಈ ನನ್ನ ಎರಡು ಮಾತುಗಳನ್ನು ಮುಗಿಸಿ, ಈ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.